ಇನ್ನು ಬೆಣ್ಣೆ ನಗರಿ ದಾವಣಗೆರೆ, ಅಲ್ಲಿ ಬಸ್ ಸಂಚಾರ ಇದೆಯಾ ಅಂತ ಪ್ರಶ್ನೆ ಮಾಡಿದ್ರೆ ಬಸ್ ಸಂಚಾರ ಇಲ್ಲ. ಪ್ರಯಾಣಿಕರು ದಾವಣಗೆರೆಯಿಂದ ಎಲ್ಲಿಗಾದ್ರೂ ಹೋಗಬೇಕು, ಪ್ರಯಾಣ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ದಯವಿಟ್ಟು ಹೋಗಬೇಡಿ. ಕಾರಣ ಸದ್ಯ ಅಲ್ಲಿ ಬಸ್ ಸಂಚಾರ ಕಂಪ್ಲೀಟ್ ಆಗಿ ಸ್ಥಗಿತಗೊಂಡಿದೆ ದಾವಣಗೆರೆಯಲ್ಲಿ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಒಂದಷ್ಟು ಗೊಂದಲಗಳು ಸೃಷ್ಟಿಯಾಗುತ್ತೆ. ಪಾಪ ಕೆಲವರಿಗೆ ಮಾಹಿತಿ ಇರಲ್ಲ, ಬಸ್ಗಳು ಇರುತ್ತೆ ಬಿಡು ಅಂತ ಅಂದ್ಕೊಂಡು ಬಂದಿರ್ತಾರೆ, ಇನ್ಯಾರಿಗೋ ಎಮರ್ಜೆನ್ಸಿ ಇರುತ್ತೆ, ಹೋಗ್ಲೇಬೇಕಾಗಿರುತ್ತೆ. ಹಾಗಾಗಿ ಬಂದ ಸಂದರ್ಭದಲ್ಲಿ ಬಸ್ಗಳು ಓಡಾಟ ಇಲ್ಲ ಅಂದಾಗ, ಬಸ್ಗಳು ನಿಂತಾಗ ಅಲ್ಲಿನ ಸಿಬ್ಬಂದಿ ಜೊತೆಗೆ ಖ್ಯಾತೆ ತೆಗೆಯೋದು, ಯಾಕೆ ಸರ್ ಬಸ್ ಬಿಡಲ್ವಾ ನೀವು, ಬಿಡಬೇಕು ಅಂತ ಒತ್ತಾಯ ಮಾಡೋದು, ಈ ರೀತಿ ಮಾತಿಗೆ ಮಾತು ಬೆಳೆದು ವಾಗ್ವಾದಗಳು ಕೂಡ ಕೆಲವೊಂದಷ್ಟು ಕಡೆ ಆಗುತ್ತೆ. ಆ ರೀತಿಯ ದೃಶ್ಯಗಳು ದಾವಣಗೆರೆಯಲ್ಲೂ ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಬಸ್ಗಳು ನಿಂತಲ್ಲೇ ನಿಂತಿರೋದ್ರಿಂದ ಪ್ರಯಾಣಿಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ, ಸಿಬ್ಬಂದಿ ಜೊತೆ ವಾಗ್ವಾದಕ್ಕಿಳಿದಿದ್ದಾರೆ. ದೂರು ದೂರುಗಳಿಗೆ ಹೋಗಬೇಕು, ಬಟ್ ಬಸ್ಗಳು ಸಿಗ್ತಾ ಇಲ್ಲ ಅನ್ನುವಂಥ ಪರದಾಟ. KSRTCಯ DC ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ, ಅವರನ್ನ ಏನ್ ಹೇಳಿದ್ದಾರೆ ಈ ಬಂದ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬನ್ನಿ ನೋಡ್ಕೊಂಡು ಬರೋಣ.
ವೇತನ ಪರಿಷ್ಕರಣೆ ಹಾಗೂ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಇಂದು KSRTC ನೌಕರರು ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಈ ಸಂಬಂಧಪಟ್ಟಂತೆ ನಮ್ಮ ಜೊತೆಗೆ KSRTC DC ಇದ್ದಾರೆ. ಸೊ ಅವ್ರನ್ನೇ ಕೇಳ್ಕೊಂತ ಹೋಗೋಣ, ಏನೆಲ್ಲ ಇವತ್ತು ಸಮಸ್ಯೆ ಆಗುತ್ತೆ ಮತ್ತು ಏನೆಲ್ಲ ಅವರು ಮತ್ತು ಜನಗಳಿಗೆ ಅಥವಾ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡ್ತಾರೆ ಅನ್ನೋದನ್ನು. ಸರ್, ಇವತ್ತೇನು ವೇತನ ಪರಿಷ್ಕರಣೆ ಸಂಬಂಧಪಟ್ಟಂತೆ ಮತ್ತು ವಿವಿಧ ಬೇಡಿಕೆಗೆ ಈಡೇರಿಕೆಗಾಗಿ ಮುಷ್ಕರವನ್ನು ಕರೆ ಕೊಟ್ಟಿರ್ತಕ್ಕಂಥದ್ದು. ಸೊ ನಿಮ್ಮ ಕಡೆಯಿಂದ ಪ್ರಯಾಣಿಕರಿಗೆ ಏನೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್?
ಇಲ್ಲ, ನಾವು ಎಂದಿನಂತೆ ನಾವು ಕಾರ್ಯಾಚರಣೆ ಸಿದ್ಧತೆ ಮಾಡ್ಕೊಂಡಿದ್ದೇವೆ. ಬಸ್ಸುಗಳು ಹೋಗ್ತಾ ಇದ್ದಾವೆ. ಸುಮಾರು 250 ವೆಹಿಕಲ್ ಇನ್ನೂ ನಮ್ಮದು ಹೊರಗಡೆನೇ ಮಾರ್ಗದಲ್ಲಿ ಇದ್ದಾವೆ. ಕಾರ್ಯಾಚರಣೆ ಆಗ್ತಾ ಇದೆ. ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೇವೆ.
ಅಂದರೆ ಈಗ ಜಿಲ್ಲೆಯಿಂದ ಜಿಲ್ಲೆಗೆ ಹೋಗ್ತಕ್ಕಂಥ ಬಸ್ಗಳು ಕೂಡ ಸಂಪೂರ್ಣವಾಗಿ ಸ್ಥಗಿತ ಆಗಿರ್ತಕ್ಕಂಥ ಕೆಲವು ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಸೊ ಇವರಿಗೆ ಯಾವ ರೀತಿ ಅಂತ ಒಂದು ಅನುಕೂಲ ಮಾಡ್ತಾರೆ?
ಇಲ್ಲ, ಆ ಥರ ಏನಿಲ್ಲ. ನಾನು ಬಸ್ ಸ್ಟ್ಯಾಂಡಲ್ಲಿ ಇದೆ ನೋಡ್ಕೊಂಡು ಬಂದಿದ್ದೇನೆ. ಏನೋ ಸ್ವಲ್ಪ ಬಸ್ಸುಗಳ ಸಂಖ್ಯೆ ಕಡಿಮೆ ಆಗಿದೆ ಅಷ್ಟೇ. ಬೇರೆ ಬೇರೆ ಕಡೆಯಿಂದ ಬರುವ ಇರ್ತಲ್ಲ, ನಮ್ಮದು ಒಂದೇ ವಿಭಾಗ ಅಲ್ಲ, ಬೇರೆ ಕಡೆಯೂ ಬಸ್ಸುಗಳು ಬರುವ ಇರ್ತವೆ. ಆ ಸ್ವಲ್ಪ ಬಸ್ಸಲ್ಲಿ ವ್ಯತ್ಯಯ ಆಗಿರೋದ್ರಿಂದ ಆ ಥರ ಆಗಿದೆ ಅಷ್ಟೇ.
ಸರ್, ಏನೆಲ್ಲ ಬೇಡಿಕೆಯನ್ನು ಮುಂದಿಟ್ಟಿರ್ತಕ್ಕಂಥ ಸರ್ ಅವರು?
ಅದು ನಮ್ಮದು ವೇತನ ಪರಿಷ್ಕರಣೆ ಆಗಬೇಕು, ಮತ್ತು 38 ತಿಂಗಳ ಅರಿಯರ್ಸ್ ಬಾಕಿ ಉಳಿಯುವಂಥ ಅವ್ರದ್ದೊಂದು ಡಿಮ್ಯಾಂಡ್ ಇದೆ. ಆ ಡಿಮ್ಯಾಂಡ್ ಸರ್ಕಾರ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಅಲ್ಲಿ ಅದು ಪ್ರಾಬ್ಲಮ್ ಸಾಲ್ವ್ ಆದರೆ ಇದು ಸಾಲ್ವ್ ಆಗುತ್ತೆ.
ನಿತ್ಯ ಎಷ್ಟು ಪ್ರಯಾಣಿಕರು ಸಂಚಾರ ಮಾಡ್ತಿದ್ದಾರೆ ಸರ್?
ನಮ್ಮ ವಿಭಾಗದಲ್ಲಿ 2 ಲಕ್ಷ ಪ್ರಯಾಣಿಕರು ಪ್ರತಿನಿತ್ಯ ಸಂಚಾರ ಮಾಡ್ತಾರೆ.
ಎಷ್ಟೆಲ್ಲ ಅಮೌಂಟು ಬರ್ತಕ್ಕಂಥದ್ದು?
ಒಂದು 75ರಿಂದ 80 ಲಕ್ಷ ಸರಾಸರಿ.
ಹಾಂ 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 ಅಂದರೆ ಇಲ್ಲಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಹೋಗಲಿಕ್ಕೆ ರೂಟ್ಗಳೇನಾರ ಅನುಕೂಲ ಮಾಡಿಕೊಡಿದ್ದಾರೆ ಸರ್?
ಏನು ಹೇಳಿ?
ಈಗ ಜಿಲ್ಲೆಗೆ ಸಂಬಂಧಪಟ್ಟಂತೆ ಈ ಖಾಸಗಿ ಬಸ್ಗಳ ಜೊತೆಗೆ ಮಾತಾಡಿದ್ದಾರೆ, ಒಡಂಬಡಿಕೆ ಏನಾರು ಆಗಿದೆಯಾ?
ಇಲ್ಲ, ಆ ಥರ ನಮ್ಮಲ್ಲಿ ಏನು ಕಾರ್ಯಾಚರಣೆ ವ್ಯತ್ಯಯವಾದರೆ ಮಾತ್ರ ಖಾಸಗಿಯವರಿಗೆ ಕಾರ್ಯಾಚರಣೆಗೆ ಸರ್ಕಾರದಿಂದ ಕೋರಿದ್ದಾರೆ. ಅದರ ಪ್ರಕಾರ ನಾವು ಕಾರ್ಯಗತ ಆಗ್ತೇವೆ.
ಅಂದರೆ ಸರ್, ಇಲ್ಲಿ ಸಂಬಂಧಪಟ್ಟಂತೆ ಅಂದರೆ ಜಿಲ್ಲೆ ಜಿಲ್ಲೆಗೆ ಬೇರೆ ಬೇರೆ ರೂಟ್ಗಳಿಗೆ ಕೆಲವೊಂದು ಬಸ್ಸುಗಳು ಸಂಚಾರ ಸ್ಥಗಿತ ಆಗಿರ್ತಕ್ಕಂಥದ್ದು. ಈ ಸಂಬಂಧಪಟ್ಟಂತೆ ಖಾಸಗಿ ಬಸ್ ಮಾಲೀಕರ ಜೊತೆಗೆ ಏನಾದರೂ ಕೂಡ ಮಾತಾಡಿ ಆ ಒಂದು ಭಾಗಕ್ಕೆ ಖಾಸಗಿ ಬಸ್ಗಳನ್ನು ಬಿಟ್ಕೊಡುವಂಥದ್ದು ಏನಾದರೂ
ಇಲ್ಲ, ಆ ಥರದ್ದೇನಿಲ್ಲ.
ಆ ಥರ ಏನು ಮಾಡಿಕೊಟ್ಟಿಲ್ಲ ಅಂತಂದು.
ಸೊ ಇದು KSRTC DC Kiran Kumar Basapura ಅವರ ಒಂದು ಅಭಿಪ್ರಾಯವಾಗಿರ್ತಕ್ಕಂಥದ್ದು. ಏನೋ ಆಗಾಗಲೇ ಕೆಲವೊಂದು ವ್ಯತ್ಯಯ ಆಗಿರ್ತಕ್ಕಂಥದ್ದು. ಈಗಾಗಲೇ ರೂಟಲ್ಲೂ ಕೂಡ ಕೆಲವೊಂದು ಬಸ್ಗಳಿದ್ದಾವೆ. ಸೊ ಈ ಸಂಬಂಧಪಟ್ಟಂತೆ ಕೂಡ ನಾವು ಕೂಡ ಪ್ರಯಾಣಿಕರಿಗೆ ಅನಾನುಕೂಲ ಆಗದೇ ರೀತಿಯಲ್ಲಿ ನಾವು ಅನುಕೂಲವನ್ನು ಮಾಡಿಕೊಡ್ತೀವಿ. ಮುಂದೆ ಏನಾದರೂ ಸಮಸ್ಯೆ ಆದರೆ ಏನು ಪ್ರೈವೇಟ್ ಬಸ್ಗಳ ಜೊತೆಗೆ ಒಂದೊಂದು ಒಡಂಬಡಿಕೆ ಮಾಡಿಕೊಂಡು ಒಂದು ಅಥವಾ ಒಂದು ಅವ್ರ ಜೊತೆ ಮಾತಾಡ್ಕೊಂಡು ಏನು ಜನರಿಗೆ ಮತ್ತು ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. Mallikarjuna Kaidale, guarantee news, Davanagere.